ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಡಿಫರ್ ಆಗಿರುತ್ತೆ. ಡೈಲಿ ವ್ಲಾಗ್ ಅದೆಲ್ಲ ಏನೂ ಹಾಕ್ತಾ ಇಲ್ಲ ನಾನು. ಔಟ್ಸೈಡ್ ಹೋಗಿದ್ವಿ, 3 ಡೇಸ್ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. So sorry for the inconvenience. So ಇವತ್ತು ಹಾಕ್ತಾ ಇದ್ದೀನಿ. ಇದಕ್ಕೆ ನೋಡಿ ಫಂಕ್ಷನ್ ಇತ್ತು ಊರಲ್ಲಿ. ಸೊ ಹಾಗಾಗಿ ಫಂಕ್ಷನ್ಗೆ ಹೋಗಿ ಬರ್ತಾ ಹಾಗೆ ಆನ್ the way ಯಾವುದಾದ್ರೂ ಒಂದು ಚೆನ್ನಾಗಿರುವಂಥ ಪ್ಲೇಸ್ಗೆ ಹೋಗೋಣ ಅಂತ ಇದ್ವಿ. ಮಕ್ಕಳಿಗೆ ಬೇರೆ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ, ಎಲ್ಲೂ ಹೋಗದೇ ಇದ್ದರೆ ಅವ್ರಿಗೂ ಬೋರ್ ಆಗುತ್ತೆ, ಬೇಜಾರಾಗುತ್ತೆ. ಹಾಗಾಗಿ ಫಂಕ್ಷನ್ಗೆ ಹೋಗಿ ಬರ್ತಾ ನಾವು ಈಗ ಒಂದು ಕಡೆ ಹೋಗೋಣ ಅಂತ ಇದ್ದೀವಿ. ಆನ್ the way ಬರ್ತಾ ಶಿರ್ಸಿ ರೂಟಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಶಿರ್ಸಿಯಿಂದ ಒಂದು 6 ಕಿಲೋಮೀಟ್ರಷ್ಟು ಒಳಗಡೆ ಇದೆ ಇದು. ಪ್ರಾಣಿ ಪಕ್ಷಿಗಳ ಒಂದು ಪೆಟ್ ಪ್ಲ್ಯಾನೆಟ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಥರದ ಪ್ರಾಣಿಗಳಿದ್ದಾವೆ. ಅಂದರೆ ತುಂಬ ಅಂದರೆ ತುಂಬ ಅಲ್ಲ, ನಾವು ಮೈಸೂರು ಝೂ ಎಲ್ಲ ನೋಡಿದ್ದೀವಲ್ಲ, ಅಷ್ಟು ದೊಡ್ಡದಾಗಿ ಏನೂ ಇಲ್ಲ, ಒಂದು ಸಣ್ಣದಾಗಿ ಇದೆ. ಒಂದು ಸ್ವಲ್ಪ ಸ್ವಲ್ಪ ಪ್ರಾಣಿಗಳನ್ನು, ಪ್ರಾಣಿ ಪಕ್ಷಿಗಳು ಯಾವುದೆಲ್ಲ ಒಂದು ಏಟಾಗಿ ಅಥವಾ ಏನೋ ಒಂದು ಗಾಯ ಆಗಿದ್ದರೆ ಅಂಥ ಒಂದು ಪಕ್ಷಿಗಳನ್ನು ತೊಗೊಂಬಂದು ಇಲ್ಲಿ ಅದನ್ನು ಸಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ ಒಂದು ಫನ್ನಿಯಾಗಿ ಇದರ ಒಳಗಡೆ ನಾವು ನಿಂತ್ಕೊಂಡು ಫೋಟೋ ತೆಗೆಯುವಂಥದ್ದು. ಈಗ ಗೊಂಬೆ ಚಾನಲಲ್ಲೆಲ್ಲ ಇರುತ್ತಲ್ವ, ಆ ರೀತಿ ಫನ್ನಿಯಾಗಿ ಇದೆ. ಹಾಗೆ ಇಲ್ಲಿ ನೋಡ್ಬೋದು ಆಸ್ಟ್ರಿಚ್ ಇದೆ, ಹಾಗೆ ಕುದುರೆ ಇದೆ, ಇನ್ನು ಬೇರೆ ಬೇರೆ ಪ್ರಾಣಿಗಳಿದೆ. ಮಕ್ಕಳಿಗೆಲ್ಲ ಖುಷಿಯಾಗುತ್ತೆ. ಅಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು ಸ್ಕೂಲ್ ಕಡೆಯಿಂದ. ಇದು ಒಂದು ಸಣ್ಣ piknik ಆಗಿ ಕೂಡ ಮಕ್ಕಳಿಗೆ ಖುಷಿ ಕೊಡುತ್ತೆ. ಸಣ್ಣದಾಗಿ ಒಂದು ಟೂರ್ ಹೋಗಬೇಕು ಅಂತಿದ್ರೆ ನೀವು ಇಲ್ಲಿಗೂ ಹೋಗ್ಬೋದು. ತುಂಬ ಚೆನ್ನಾಗಿದೆ ಪ್ರಾಣಿ ಪಕ್ಷಿಗಳೆಲ್ಲ. ಆಸ್ಟ್ರಿಚ್ ಇದೆ ನೋಡ್ಬೋದು, ಎಷ್ಟು ದೊಡ್ಡದಾಗಿದೆ. ಅಟ್ಲೀಸ್ಟ್ ಹೋಗದೇ ಇರೋರಿಗೆ ಈ ಒಂದು ವಿಡಿಯೋ ಕೂಡ ನೋಡಿ ಖುಷಿಯಾಗುತ್ತೆ. ಹಾಗಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರುವವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದೆ ನಾನು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಒಂಟೆ, ಹಾಗೆ ಒಂದೆರಡೆರಡು ಪ್ರಾಣಿಗಳನ್ನು ಸಾಕಿದ್ದಾರೆ. ಮೊಲ ಇರ್ಬೋದು, ಹಾಗೆ ಕೋಳಿಗಳಿರ್ಬೋದು, ಬೇರೆ ಬೇರೆ ಬರ್ಡ್ಸ್ ಇರ್ಬೋದು, ಮತ್ತು ಕಾಡು ಬೆಕ್ಕು, ಇಂಥದ್ದನ್ನೆಲ್ಲ ಸಾಕಿದ್ದಾರೆ. ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಈ ಥರ ಒಂದು ಹೀಗೆ ಗಾಯ ಆಗಿರೋದನ್ನು ಕೂಡ ತೊಗೊಂಬಂದು ಇಲ್ಲಿ ಪ್ರೊಟೆಕ್ಷನನ್ನು ಮಾಡ್ತಾರೆ. ಅದಕ್ಕೆ ಮರುಜೀವನ ಕೊಡ್ತಾರಲ್ವ ಅನ್ನೋದು ಕೂಡ ಖುಷಿ. ಇವಾಗಿನ ಕಾಲದಲ್ಲಿ ಮನುಷ್ಯ ತುಂಬ ಸ್ವಾರ್ಥಿ, ಅವ್ರದ್ದವರು ನೋಡ್ಕೊಳ್ತಾ ಇರ್ತಾರೆ. ಸೊ ಈ ಥರ ಒಂದು ಸಹಾಯ ಕೂಡ ಮಾಡ್ತಾರೆ ಪ್ರಾಣಿ ಪಕ್ಷಿಗಳಿಗೆ ಅಂದರೆ ಅದು ನಿಜಕ್ಕೂ ಖುಷಿ ವಿಚಾರ.
ಹಾಗೆ ಇಲ್ಲಿ ಬಂದವರು ಏನಾದರೂ ಒಂದು ಸ್ವಲ್ಪ ಧನ ಸಹಾಯ ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಇಂಥಷ್ಟು ದುಡ್ಡನ್ನು ಕೊಟ್ಟರೆ ಅವರು ಅದಕ್ಕೆ ಬೇಕಾಗುವಂಥ ಫುಡ್ಡಿಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ಕೈಲಾದಷ್ಟು ನಿಮಗೆ ಎಷ್ಟು ಖುಷಿ ಇದೆಯೋ ಅಷ್ಟು ಕೊಡ್ಬೋದು. ನೋಡಿ, ಇಲ್ಲಿ ಕಾಣ್ತಾ ಇರುವಂಥದ್ದು ಉಡ. ಇವಾಗಿನ ಕಾಲದ ಮಕ್ಕಳಿಗೆ ಉಡ ಅಂದರೆ ಏನು ಅಂತ ಗೊತ್ತಿರಲ್ಲ, ಪಾಠದಲ್ಲಿ ನೋಡಿರ್ತಾರೆ. ಬಟ್ ಕೆಲವು ಕಡೆ ಮನೆ ಸೈಡ್ ಏನಾದರೂ ಕಾಡು ಟೈಪ್ ಏನಾದರೂ ಇದ್ದರೆ ಅಲ್ಲಿ ಎಲ್ಲ ಇದು ನೋಡಲಿಕ್ಕೆ ಸಿಗುತ್ತೆ. ನಮ್ಮನೆ ಸೈಡ್ ಕೂಡ ಕೆಲವೊಂದು ಸಲ ಬರ್ತಾ ಇರುತ್ತೆ. ಸೊ ಈ ವಿಡಿಯೋ ಮುಖಾಂತರ ಮಕ್ಕಳಿಗೆ ತೋರಿಸಿ. ಮತ್ತು ಇಲ್ಲಿ ಡ್ರಿಲ್ಲನ್ನು ಹಾಕ್ಸಿದಾರಲ್ವ, ಆದ್ದರಿಂದ ಅದನ್ನು ಕ್ಲಿಯರಾಗಿ ತೋರಿಸೋದಕ್ಕೆ ಆಗ್ತಾ ಇಲ್ಲ ನನಗೆ.
ಪಾರಿವಾಳಗಳು ಕೂಡ ಇದೆ, ಬಿಳಿ ಪಾರಿವಾಳ ಇಂಥದ್ದೆಲ್ಲ ಇದೆ. ಇದ್ರ ಬಗ್ಗೆ ಎಲ್ಲ ಇನ್ನೂ ಡೀಟೇಲ್ ಆಗಿ ಅಲ್ಲಿ ಒಳಗಡೆ ಒಂದು ರೂಮ್ ಥರ ಇದೆ, ಅದರ ಒಳಗಡೆ ಒಂದಷ್ಟು ಪ್ರಾಣಿಗಳನ್ನು ಸಾಕಿದ್ದಾರೆ, ಅಲ್ಲೂ ಕೂಡ ನೀಟಾಗಿ ಹೇಳ್ತಾರೆ. ಹಾಗೆ ಬಾತುಕೋಳಿಗಳು, ಸಣ್ಣದಾಗಿ ಒಂದು ಕೆರೆ ಟೈಪ್ ಮಾಡ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಕ್ವಿಕ್ಕಾಗಿ ಹೋಗಿ ಬರ್ಬೋದು, ಯಾರಾದರೂ ನಿಯರ್ ಇದ್ದರೆ ಅಥವಾ ಆನ್ the way ಏನಾದರೂ ಬರ್ತಾ ಇದ್ದರೂ ಹೋಗಿ ಬರ್ಬೋದು ನೀವು. ಮತ್ತು ಇಲ್ಲಿ ಸುಮಾರು ಟೈಪು ಗಿಳಿಗಳಿವೆ. ಇದು ನೋಡಿ ಪೆಟ್ ಪ್ಲ್ಯಾನೆಟ್ ಅಂತೇಳಿ ಒಂದು ಸಣ್ಣದಾಗಿ ಮಾಡಿದ್ದಾರೆ. ಇದರ ಒಳಗಡೆ ಇರುವಂಥದ್ದು, ಒಳಗಡೆ ಆಮೆ ಮತ್ತು ಹಾವು ಮತ್ತು ಕೆಲವೊಂದು ಫಿಶ್ ಇರ್ಬೋದು ಅಂಥದ್ದನ್ನೆಲ್ಲ ಸಾಕಿದ್ದಾರೆ. ಅದರ ವಿಡಿಯೋ ಕೂಡ ಇದೆ, ಸ್ಕಿಪ್ ಮಾಡದೇ ಎಂಡ್ವರೆಗೂ ನೋಡಿ. ಅಲ್ಲಿ ಸ್ವಲ್ಪ ಚಾರ್ಜ್ ಆಗುತ್ತೆ, ಅಂದರೆ ಒಳಗಡೆ ಹೋಗಿ ಎಲ್ಲ ಪ್ರಾಣಿಗಳ ಬಗ್ಗೆ ಎಕ್ಸ್ಪ್ಲನೇಷನನ್ನು ಕೊಡ್ತಾರೆ. ಸೊ ಅಲ್ಲಿ ಸ್ವಲ್ಪ ಚಾರ್ಜ್ ಆಗುತ್ತೆ, ಒಬ್ಬರಿಗೆ 10 ರೂಪಾಯಿ ಏನೋ ಇದೆ ಚಾರ್ಜು. ಅಮೇಜಿಂಗ್ ಪ್ಲ್ಯಾನೆಟ್ ಸಿರ್ಸಿ ಅಂತೇಳಿ ನೋಡ್ಬೋದು.
ಅದನ್ನ ನಾವು ರೆಡಿ ಮಾಡಿದ್ವಿ. ಅದು ಮರಿ ಹಾಕಿದ್ರಲ್ಲ, ಎಲ್ಲ ಮರಿಗಳೆಲ್ಲ ದೊಡ್ಡ ಆಗಿದ್ದಾರೆ ಇವಾಗ. ಅದು ನೈಟಲ್ಲಿ ಹಾರ್ತಾ ಹೋಗುತ್ತೆ, ಅದು ಗ್ಲೈಡ್ ಮಾಡುತ್ತೆ, ಹಾರ್ತಾ ಹೋಗುತ್ತೆ. ಸೊ ಈ ಕಡೆ ಟರ್ನ್ ಆಗಿ ಸರ್, ಅಲ್ಲಿ ಮೇಲ್ಗಡೆ ಗಿಳಿಗಡೆ ಕೊಕ್ಕು ಕಟ್ಟ ಹೋಗ್ಬಿಟ್ಟಿದೆ. ಅದು ಅದೇನಂದ್ರೆ ಏನೇ ತಿಂದ್ರು ಬ್ಲಡ್ ಬರೋದು. ಕಡೆ ಬೆಂಗಳೂರಿಂದ ಅಲ್ಲಿ ಕಳ್ಸ್ಕೊಟ್ರು. ಇವಾಗ ಅದನ್ನ ಬರ್ನ್ ಮಾಡೆಲ್ಲ ರೆಡಿ ಮಾಡಿದ್ದಾರೆ. ಈಗ ಸಾಫ್ಟ್ ಫುಡ್ ಅಷ್ಟೇ ತಿನ್ನುತ್ತೆ ಇವಾಗ. ಅಲ್ಲಿ ಕೆಳಗಡೆ ಒಂದು ಇಲಿ ಇದೆ ನೋಡಿ, ಅದು ಜರ್ಬುವಾ ಅಂತ ಹೇಳ್ಕೊಂಡದು, ಆಸ್ಟ್ರೇಲಿಯಾದ, ಇದು ಆಫ್ರಿಕಾದ ಇಲಿ ಅದು. ಅದು ಕಾಂಗ್ರೂ ರ್ಯಾಟ್ ಅಂತ ಹೇಳ್ತಾರೆ. ಅದು ಕಾಂಗ್ರೂ ತರ ಜಂಪ್ ಮಾಡ್ಕೊಂಡು ಓಡಾಡ್ತಿರ್ತದೆ, ಡೆಸರ್ಟ್ ಅಲ್ಲಿ ಇರುತ್ತೆ. ಅದು ಸ್ಪೆಷಲ್ ಅಂದ್ರೆ ನೀರ್ ಕುಡಿದೇನೆ ಬದುಕಂತ ಪ್ರಾಣಿ ಅದು. ನೀರೇ ಕುಡಿಯಲ್ಲ, ನೀರ್ ಕುಡಿದ್ರೆ ಸತ್ತೋಗುತ್ತೆ ಅದು.
ಹೌದಾ?
ಆ ಕಡೆ ಹಿಂಗೆ ಹೋಗುತ್ತೆ.
ಆ ಕಡೆ ಹೋಗ್ಬೇಕು.
100 ಕೆಜಿವರೆಗೂ ಹೋಗುತ್ತೆ ಅದು.
ಹೌದಾ?
100 ಕೆಜಿವರೆಗೂ ಹೋಗುತ್ತೆ ಅದು. ತಾನೇ ಸ್ವಲ್ಪ ಹೊತ್ತಿಗೆ ತಾನೇ ಸರಿ ಆಗುತ್ತೆ
ಊಟ ಮಾಡ್ಕೊಂಡಿದೆ.
ಅದೇ ತಾನಾಗೆ.
ಅದು. ಅದು ಮೇಲ್ಗಡೆ ಕ್ಲೈಂಬ್ ಮಾಡ್ಲಿಕ್ಕೆ ಹೋಗುತ್ತಲ್ಲ, ಉಲ್ಟ್ ಬಿದ್ದ್ಬಿಡುತ್ತೆ, ಆಮೇಲೆ ತಾನೇ ಸರಿ ಮಾಡ್ಕೊಂಡು. ಅದು ಆಕ್ಚುಲಿ ಅದು ಬಂದ್ಬಿಟ್ಟಿದೆ ಆಫ್ರಿಕನ್ ಬಾಲ್ ಪೈಥಾನ್ ಅಂತ. ಅದು ಆಫ್ರಿಕಾ ಸಹರಾ ಡೆಸರ್ಟ್ ಅಲ್ಲಿ ಇರುವಂತ ಹೆಬ್ಬಾವು ಸರ್ ಅದು. ಅದು ಯಾರಿಗೂ ಹಾರ್ಮ್ ಮಾಡಲ್ಲ. ಅದ್ರ ಸಲುವಾಗಿ ಇದನ್ನ ವರ್ಲ್ಡ್ ವೈಡ್ ಅಲ್ಲಿ ಪೆಟ್ಸ್ ಅಂತ ಅಲೋ ಮಾಡಿದ್ದಾರೆ. ಯಾರು ಬೇಕಾದ್ರೂ ಮನೇಲಿ ಸಾಕೋಬಹುದು. ಅದನ್ನ ಕೈಯಲ್ಲಿ ಇಟ್ಕೊಂಡು ಕುಟಿ ಹಾಕೊಂಡು ಫೋಟೋ ತೆಗಿಲಿಕ್ಕೆ ಒಬ್ರಿಗೆ 200 ರುಪೀಸ್ ಚಾರ್ಜ್ ಇರುತ್ತೆ.
ನಮಗೆ.
ಪಕ್ಕದಲ್ಲಿದೆ ನೋಡಿ. ಅದ್ರ ಪಕ್ಕದಲ್ಲಿರೋದು ರೆಡ್ ಟೇಲ್ ಬುವಾ ಅಂತ, ಬುವಾ ಕಾನ್ಸ್ಟ್ರಕ್ಟರ್ ಅಂತ ಅದು. ಅದು ಪ್ರಪಂಚದ ಅತಿ ಉದ್ದ ಹೆಬ್ಬಾವುಗಳಲ್ಲಿ ಬರುತ್ತೆ ಸರ್ ಅದು. ಅದು 18 ಫೀಟ್ ಉದ್ದದವರೆಗೂ ಹೋಗುತ್ತೆ. ಅದು ಆಕ್ಚುಲಿ ಅದು ಬಂದ್ಬಿಟ್ಟದು ಮೈ ಮೇಲೆಲ್ಲ ಪಿಂಪಲ್ಸ್ ಆಗಿದೆ, ಇನ್ಸೆಕ್ಟ್ ಬೈಟ್ ಆಗ್ಬಿಟ್ಟು. ಅದು ಬೆಂಗಳೂರಿಂದ ಕಳ್ಸ್ಕೊಂಡು ಈಗ ರೆಡಿ ಆಗಿದೆ ಈಗ.
ಅಲ್ಲಿಲ್ಲ, ಅಲ್ಲಿ ಎರಡು ಅದು ಇತ್ತದು, ಅದನ್ನ ರಿಟರ್ನ್ ಕಳ್ಸ್ಕೊಟ್ಟಿವಿ, ರೆಡಿ ಮಾಡಿ ಕಳ್ಸ್ಕೊಟ್ಟಿವಿ. ಅದು ಕೋಳಿಗಳ ಹೊರಗಡೆ ಇದೆಯಲ್ಲ ಮೇಡಮ್, ಅದು ಅದ್ರದ್ದೆಲ್ಲ ಮರಿಗಳೆಲ್ಲ ಆಗಿರೋದು. ಅದನ್ನ ನಾವು ಮೊಟ್ಟೆ ಇಡೋ ಅಂದ್ರೆ ಆರಾಮಿಲ್ಲದೆ ಬಂದಿರೋರೆಲ್ಲ ಕೇರಳ ಫಾರ್ಮ್ಗಳಿಂದೆಲ್ಲ ಅದನ್ನ ರೆಡಿ ಮಾಡಿ ಅದು ಮೊಟ್ಟೆ ಇಟ್ಟಿದ್ದನ್ನ ನಾವು ಇನ್ಕ್ಯುಬೇಟರ್ ಇಟ್ಟು ಮರಿ ಮಾಡಿರೋದು. ನಾನೇ ರೆಡಿ ಮಾಡಿದ್ದೀನಿ ಮಷಿನ್, ಅದ್ರಲ್ಲಿ ಮರಿ ಆಗಿರೋದೆಲ್ಲ.
ಇದೆಲ್ಲ ಸೇಲ್.
ಅಂದ್ರೆ ಈಗ ಸ್ವಲ್ಪ ದೊಡ್ಡ ಆದ ತಕ್ಷಣ ಅದ್ರಲ್ಲಿ ಕೆಲವೊಂದು ಇಟ್ಕೊಂಡು ಕೆಲವೊಂದು ಉಳಿದಿದ್ದನ್ನು ಕೊಟ್ಬಿಡ್ತೀವಿ. ಯಾಕಂದ್ರೆ ಎಲ್ಲದಕ್ಕೂ ನಮ್ಗೆ ನೋಡ್ಕೊಳಕ್ಕಾಗಲ್ಲ ಸರ್. ದಿನಕ್ಕೆ 6,000 ರೂಪಾಯಿ ಬೇಕಾಗುತ್ತೆ ನಮ್ಮ ಫುಡ್ಡಿಗೆ.
ಹೌದಾ?
ಹಾಕೊಂಡು ಅದಕ್ಕೆ ಕೆಲವೊಂದು ಕೊಟ್ಬಿಟ್ರೆ ಆ ದುಡ್ಡೆಲ್ಲ ಅವರಿಗೆ.
ಜನ ಬರ್ತಾರಲ್ಲ?
ಏನು?
ಜನ ಬರ್ತಾರೆ?
ಜನ ಈಗ ಈಗ ಹಾಲಿಡೇ ಟೈಮ್ನಲ್ಲಿ ಬರ್ತಾರೆ, ಉಳಿದ ಟೈಮ್ನಲ್ಲಿ ಏನೂ ಇಲ್ಲ. ನಮ್ಮ ಹಾಸ್ಪಿಟಲ್, ಆಫೀಸ್ ಬಂದಿದೆ, ಇಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ಇಲ್ಲೇ ಇರುತ್ತೆ. ಎಮರ್ಜೆನ್ಸಿ ಇದ್ರೆ ಇಲ್ಲೇ ಉಳ್ಕೊತಾರೆ.
ನೋಡಿದ್ರಲ್ವ ಸ್ನೇಹಿತರೆ, ಎಲ್ಲ ಪ್ರಾಣಿ ಪಕ್ಷಿಗಳ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಕೊಟ್ಟರು. ಸೊ ನಿಮಗೆಲ್ಲ ಇದು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಏನಾದರೂ ಆ ಕಡೆ ಸೈಡ್ ಹೋಗಲಿಕ್ಕಿದ್ರೆ ಶಿರಸಿ ಸೈಡು ಇಲ್ಲಿಗೊಮ್ಮೆ ಹೋಗಿ ಬನ್ನಿ. ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ, ನಿಮಗೂ ಖುಷಿ ಆಗುತ್ತೆ. ಹಾಗೆ ಇದೇ ಥರ ಮುಂದೆ ಹೊಸ ಹೊಸ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಬೇರೆ ವೀಡಿಯೋಸನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. Thank you.